ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಬರೀ ಇವತ್ತು ನಿಮ್ಗೆ ಎರಡು ರೆಸಿಪಿನ ನಾನು ನಿಮ್ಗೆ ತೊಗೊಂಡು ಬಂದಿದ್ದೀನಿ. ಮತ್ತು ಭಾಳ ಭಾಳ ಸೂಪರ್ ಆಗಿರುವಂಥ ರೆಸಿಪಿ ಅಂದರು ತಪ್ಪಾಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಸಂಡಿಗೆ ಪಲ್ಯ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರ್ಬೋದು ಬಹುಶಃ, ಮಾಡದೇ ಇರೋರಿಗೆ ಸಂಡಿಗೆ ಪಲ್ಯ ಮತ್ತು ಈ ಕಡ್ಲಿ ಸೊಪ್ಪಿನ ಪಲ್ಯ ಅಂತ ಹೇಳಂದು ಅವರ ಹೊಲದಿಂದ ತೊಗೊಂಡು ಬಂದು ಅದನ್ನ ಹೆಂಗೆ ಮಾಡಬೇಕು ಏನು ಅಂತ ಹೇಳಂದು ಅವರೇ ಹೇಳಾರ. ಬರ್ರಿ ಹೆಂಗೆ ಮಾಡಿದೆ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಸಂಡಿಗೆ ಪಲ್ಯನ ಮಾಡೋದನ್ನು ತೋರಿಸ್ತಿದ್ದೀನಿ. ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇದು ಸಂಡಿಗೆ. ಇದನ್ನು ನಾವು ಮನ್ಯಾಗ ಮಾಡಿರ್ತೀವಿ, ಹೆಸ್ರು ಹೆಸರು ಬೇಳೆ ಹಾಕಿ ಸಂಡಿಗೆ ಪಲ್ಯ ಅಂತ ಹೇಳಂದು. ಇದಕ್ಕೆ ನಾವು ಒಂದಿಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ, ಎರಡು ಟೊಮೆಟೊ ಹಣ್ಣು, ಇಷ್ಟು ಸಾಮಗ್ರಿನ ನಾನು ಇಲ್ಲಿ ತೊಗೊಂಡಿನಿ. ಸಂಡಿಗೆನ ತೆಗೆದಿಟ್ಟು ಇದಿಷ್ಟನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಒಂದು ಒಂದು ಬಟ್ಲಷ್ಟು, ಒಂದು ಸಣ್ಣ ಬಟ್ಲಷ್ಟು ಕೊಬ್ಬರಿ ತೊಗೊಂಡಿವಿ, ಒಂದು ಒಂದೂವರೆ ಇಂಚಷ್ಟು ಶುಂಠಿ ಮತ್ತು ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡ್ವಿ, ಎರಡು ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ. ಇಷ್ಟನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಭಾಳನ ಬೇಗ ಆಗುತ್ತೆ ಫ್ರೆಂಡ್ಸ್, ಭಾಳ ಇನ್ನೂ ಲೇಟ್ ಆಗಂಗಿಲ್ಲ. ನೀವು ಇನ್ನೂ ಬೇಗ ಮಾಡಬೇಕು ಮಾಡ್ಕೋಬೇಕು ಅಂತ ಅಂದ್ರೆ ನೀವು ಬೇಕಿದ್ರೆ ಒಂದು ಸ್ವಲ್ಪ ಬಿಸಿ ನೀರಿನೊಳಗೆ ಈ ಸಂಡ್ಗಿನ ಒಂದೆರಡು ನಿಮಿಷ ನೆನೆಸಿಟ್ರು ಸಾಕು, ಇನ್ನೂ ಬೇಗನ ಇದು ಪಲ್ಯ ಆಗೋಗುತ್ತೆ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಉದ್ದುದ್ದಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ಇಲ್ಲಿ ಒಂದು ಈರುಳ್ಳಿನ ನಾವು ಇಲ್ಲಿ ಹಾಕ್ಕೊಂಡಿವಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಡು ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ನಾವೇನು ರುಬ್ಬಿಟ್ಟಿದ್ವಲ್ಲ ಆ ಮಸಾಲೆನ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಒಂದು ಸರ್ತಿ ಅದನ್ನ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಬೇಕಾದಷ್ಟು ನಮಗೆಷ್ಟು ಖಾರ ಬೇಕೋ ಅಷ್ಟು ಖಾರನ ನಾವಿಲ್ಲಿ ಹಾಕ್ಕೊಂಡಿವಿ. ನಾವಿನ್ನು ಸ್ವಲ್ಪ ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ನಾವಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ನಾವು ಕುದಿಸ್ಕೋಬೇಕಾಗತ್ತೆ. ಅಂದರೆ ಒಂದು ಸ್ವಲ್ಪ ಇದು ಖಾರ ಮತ್ತು ಮಸಾಲೆ ಚೆನ್ನಾಗಿ ಇದು ಕುದಿಬೇಕು. ಇಲ್ಲಿ ಅಲ್ಲಿವರೆಗೂ ನಾವು ಇದನ್ನ ಕುದಿಸ್ಕೋಬೇಕಾಗತ್ತೆ. ಈ ಸಂಡಿಗೆ ಪಲ್ಯನ ನಾವು ಹೆಸರು ಬೇಳೆಯಿಂದ ನಾವು ನೆನೆಸಿಟ್ಟು ಅದನ್ನ ಅದಕ್ಕೆಲ್ಲ ಮಸಾಲೆ ಹಾಕಿ ನಾವು ಸಂಡಿಗೆ ಮಾಡಿ ಬಿಸಿಲಾಗ ನೆನೆ ನೆನೆ ಬಿಸಿಲಾಗ ಒಣಗಿಸಿ ನಾವು ಇಟ್ಕೊತೀವಿ. ಇಟ್ಕೊಂಡಾಗ ನಮಗೆ ಯಾವಾಗ ಬೇಕು ಅವಾಗ ಈ ಪಲ್ಯನ ನಾವು ಮಾಡ್ಕೋಬೋದು. ಭಾಳನ ಭಾಳ ಚೆನ್ನಾಗಿರ್ತೈತಿ. ಈಗ ಅಂಗಡಿಯೊಳಗೂ ಈ ಸಂಡಿಗೆ ಸಿಗಾಕುಂತಾವು, ಆದ್ರೆ ಅದು ಕಡಲೆ ಬೇಳೆಯಿಂದ ಮಾಡಿರ್ತಾರೋ ಹೆಸರು ಬೇಳೆಯಿಂದ ಮಾಡಿರ್ತಾರೋ ಅದು ಗೊತ್ತಿಲ್ಲ ನಮ್ಗೆ. ಆದ್ರೆ ಹೆಸರು ಬೇಳೆಯಿಂದ ಮಾಡಿರುವಂಥ ಕಡಲೆ ಸಂಡಿಗೆ ಮಾತ್ರ ಭಾಳನ ಚೆನ್ನಾಗಿರ್ತಾವೆ. ಇದಕ್ಕೆ ನೋಡ್ರಿ, ಖಾರ ಕುದ್ದಾದ್ಮೇಲೆ ನಾವು ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಇಲ್ಲಿ ಮಟನ್ ಮಸಾಲ ಮತ್ತು ಮಟನ್ ಮಸಾಲ ಪೌಡರ್ ನಾವಿಲ್ಲಿ ಹಾಕ್ಕೊಂಡಿವಿ. ನಾವು ಒಂದು ಸ್ವಲ್ಪ ಜಾಸ್ತಿ ಇಂಥ ಮಸಾಲೆ ಸಾ ಇದನ್ನು ಮಾಡೋಬೇಕಾರೆ, ಪಲ್ಯ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಮಟನ್ ಮಸಾಲೆ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಈ ಗ್ರೇವಿ ಭಾಳ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ ನೋಡ್ರಿ ಒಂದು ಸ್ವಲ್ಪ ನೀರು ಹಾಕಿ ನಾವು ಕುದಿಸ್ಕೊಂಡು ಅದನ್ನ ಕುದಿಸ್ಕೊಂಡಾದ ನಂತರ ಈಗ ನಾವೇನು ಸಂಡಿಗೆ ಐತವಲ್ಲ ಅದು ಕುದಿಯೋಬೇಕಾದ್ರೆ ನಾವು ಈ ಸಂಡಿಗೆನ ಡೈರೆಕ್ಟಾಗಿ ನಾವು ಹಾಕೊಂಡು ಹೋಗ್ತೀವಿ. ನಿಮಗೆ ಇನ್ನೂ ಬೇಗ ಬೇಕು ಅಂದ್ರೆ ನಾನು ಹೇಳಿದ್ನಲ್ಲ ಆಗಲೇ, ಒಂದು ಸ್ವಲ್ಪ ಬಿಸಿ ನೀರೊಳಗದನ್ನ ನೀವು ನೆನೆಸಿ ಇಟ್ಕೋಬೋದು. ನೆನೆಸಿಟ್ಕೊಂಡ್ರೆ ಆದಷ್ಟು ಬೇಗನೆ ನಿಮ್ಗೆ ಇದು ಕುದ್ದು ಬಿಡ್ತೈತಿ. ನೋಡ್ರಿ, ಆಗಲೇ ಇದು ಕುದಿಯಾಕೊಂತ ಒಂದು ಸ್ವಲ್ಪ ನೀರು ಹಾಕೊಂತೀವಿ. ಯಾಕಂದ್ರೆ ಸಂಡಿಗೆ ಹಾಕಿದ ಕೂಡಲೇ ಮತ್ತೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ನೀವು ಎಷ್ಟು ಗಟ್ಟಿ ಬೇಕು ಅಷ್ಟು ಗಟ್ಟಿನೂ ಮಾಡ್ಕೋಬೋದು. ಹಂಗೆ ಒಂದು ಸ್ವಲ್ಪ ತೆಳ್ಳಗೆ ಬೇಕಂದ್ರೂ ತೆಳ್ಳಗೆ ಮಾಡ್ಕೋಬೋದು. ಯಾಕಂದ್ರೆ ನೀವು ಇದನ್ನ ಸಾರು, ಆಮೇಲೆ ರೊಟ್ಟಿ, ಚಪಾತಿ, ಪೂರಿ ಜೊತೆಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಭಾಳನೇ ಚೆನ್ನಾಗಿರ್ತೈತಿ ಸಂಡಿಗೆ ಪಲ್ಯ ಮಾತ್ರ. ಇದಕ್ಕೆ ನೀವು ಮೊಟ್ಟಿನೂ ಒಡೆದು ಹಾಕೋಬೋದು. ಇವತ್ತು ನಾವು ಗುರುವಾರ ದಿನ ಮಾಡಿರೋ ಪಲ್ಯ ಇದು. ಹಾಗಾಗಿ ನಾವಿಲ್ಲಿ ಗುರುವಾರ ದಿನ ಪಲ್ಯ ಮೊಟ್ಟೆ ತಿನ್ನಂಗಿಲ್ಲ ಅಂತ ಹೇಳಂದು ಮೊಟ್ಟೆ ಒಡೆದು ಹಾಕಿಲ್ಲ. ಮೊಟ್ಟೆ ಒಡೆದು ಹಾಕಿದ್ರಂತೂ ಇನ್ನೂ ಸೂಪರಾಗಿರ್ತೈತಿ.
ನೋಡ್ಲಿ, ಮೇಲೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕಿ ಕುದಿಸ್ಕೊಳಕೊಂತೀವಿ. ಸೂಪರ್ ಆಗಿರೋ ಸೂಪರ್ ಆಗಿರುವಂಥ ನಮ್ಮ ಸಂಡಿಗೆ ಪಲ್ಯ ಎಲ್ಲ ರೆಡಿ ಆಗೈತಿ. ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ ಎಷ್ಟು ಚೆನ್ನಾಗಾಗೈತಿ ಇದು ಅಂತೇಳಂದು. ಆಮೇಲೆ ಈ ಸಂಡಿಗೆನ ನಾನು ಮಾಡಿದಾಗ ಅದ್ರ ರೆಸಿಪಿನ ನಾನು ನಿಮಗೆ ಮುಂದೆ ಹಾಕ್ತೀನಿ ವಿಡಿಯೋನ. ನಾನು ಈ ಸಂಡಿಗೆ ಇನ್ನೂ ಮಾಡಿಲ್ಲ, ನಾವು ಮಾಡಿದಾಗ ಖಂಡಿತವಾಗ್ಲೂ ನಾನು ಸಂಡಿಗೆ ಯಾವ ರೀತಿ ಮಾಡ್ತೀವಿ ಅಂತೇಳಂದು ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಇಲ್ಲಿ ನೋಡ್ರಿ, ರೊಟ್ಟಿ ಜೊತೆಗೆ ರೊಟ್ಟಿ, ಪಚಡಿ ಮತ್ತು ಕಡ್ಲಿ ಸೊಪ್ಪಿನ ಪಲ್ಯ ಭಾಳನ ಸೂಪರಾಗಿರುವಂಥ ಊಟ ನಮ್ಮದು ರೆಡಿ ಆಗೈತಿ. ಇಲ್ಲಿ ಭಾಳನೇ ಚೆನ್ನಾಗಿರುವಂಥ ಒಂದು ರೆಸಿಪಿನ ನಾನು ನಿಮಗೆ ಇವತ್ತು ತೊಗೊಂಡು ಬಂದಿದ್ದೀನಿ ಅಂದ್ಕೊತೀನಿ. ಹಂಗೆ ಈ ಸಂಡಿಗೆ ಪಲ್ಯ ಮಾಡುವಂತ ಅಂತ ಹೇಳಂದ್ರೆ, ಪಲ್ಯ ಮಾಡೋ ಸಂಡಿಗೆ ಅಂತ ಅಂದ್ರೆ ನಿಮ್ಗೆ ಅಂಗಡಿ ಒಳಗೆ ಸಿಗ್ತಾವೆ. ಒಂದು ಸರ್ತಿ ಅದನ್ನ ತೊಗೊಂಡು ಬಂದು ಒಂದು ಸರ್ತಿ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಅಂತ ಅಂದು ಹೇಳ್ತೀನಿ. ಭಾಳನ ಚೆನ್ನಾಗಿ ಬರ್ತೈತಿ ಪಲ್ಯ ಮಾತ್ರ. ಬರೀ ನಾನು ಬರ್ರಿ ಇಲ್ಲಿ ಕಡ್ಲಿ ಸೊಪ್ಪನ್ನು ಹರ್ಕೊಂಬಂದಾರ ತಾಯಿ ಮಗಳು ಇಬ್ಬರು. ಈಕಿ ರೇಣಕ ಅಂತ ಹೇಳಂದು ಮತ್ತು ಅವ್ರ ತಾಯಿ ಮಲ್ಲವಕಾರ ಅಂತ ಹೇಳಂದು ನಮ್ಮ ಮನೆ ಪಕ್ಕಕ್ಕೆ ಐತೆ ಅವ್ರ ಮನೆ. ಇವ್ರು ಇವತ್ತು ಹೊಲಕ್ಕೆ ಹೋಗಿ ಫ್ರೆಶ್ ಆಗಿರುವಂಥ ಒಂದು ಕಡಲೆ ಸೊಪ್ಪನ್ನು ಹರ್ಕೊಂಬಂದಾರ. ಈ ಪಲ್ಯನ ಹೆಂಗೆ ಮಾಡೋದು ಮತ್ತು ಇವ್ರು ಹೆಂಗೆ ಹರ್ಕೊಂಬಂದಾರ ಅಂತ ಹೇಳಂದು ಅವರೇ ಹೇಳ್ತಾರೆ, ಕೇಳ್ರಿ. ಅವರು ತಂದು ಕೊಡೋದು ಅಷ್ಟ, ನಾವು ಮಾಡ್ಕೊಂಡು ತಿಂತಾ ಇರ್ತೀವಿ. ಅವ್ರು ಏನು ಹೇಳ್ತಾರ ಅದನ್ನ ಕೇಳ್ರಿ, ನೀವು ಕೇಳ್ರಿ, ಅವರೇ ಹೇಳ್ತಾರ.
ಇದು ಕುಡಿ ಕುಡಿ ಚೂಡ್ಕೊಂಡ್ ಬಂದೀವ್ರಿ.
ಚೂಡ್ಕೊಂಬಂದಿ ಕರೆ ಅಂದ್ರೆ ಇದನ್ನ ಯಾವಾಗಿಂದ ಹರಿಬೇಕು?
ಹ್ಮ್.
ಈ ಹೂ ಬಂದಾಗ ಏನ್ ಕಾಯಿ ಬಂದಾಗ ಹರ್ಕೊಂಡ್ರೆ, ಈಗ ನಮ್ ಗಿಡ ಬರ್ತಾವ, ಕಡ್ಲಿ ಗಿಡ ಕಡ್ಲಿ ಗಿಡ ಬರ್ತಾವ, ಅವಾಗ ನಾವು ಕಡ್ಲಿ ತೆಗೆದು ಈ ಪಲ್ಯ ಮಾಡಕ್ ಬರ್ತೈತೇನೆ?
ಎಳೆವಿದ್ದಾಗ,
ಇಲ್ಲ.
ಸಣ್ಣ ಸಣ್ಣವಿದ್ದಾಗ ಕುಡಿ ಕುಡಿ, ಹೂ ಕಾಯಿ ಇಲ್ಲಾರ್ದಾಗ ಕುಡಿ ಕುಡಿ ಹರಿಬೇಕ್ರಿ ಇದು.
ಹ್ಮ್ ಹ್ಮ್ ಹೂವು ಕಾಯಿ ಬರ್ಲಿದ್ದಾಗ ಇದನ್ನ ಕುಡಿ ಹರ್ಕೊಂಬ ಪೂರ್ತಿ ಎಳೆದೈತಿ ಈಗ.
ಎಳೆದು.
ಒಂದ್ ಸಸ್ ಒಂದಿಷ್ಟು ಒಂದ್ ಗೇಣು ಉದ್ದ ಅಷ್ಟ ಬಂದಿರ್ತಾವನಲ್ಲ ಗಿಡ, ಒಂದ್ ಗೇಣು ಉದ್ದ ಬಂದಾಗ ಅಷ್ಟೇ ಇನ್ ಕಿತ್ಕೋಬೇಕು ನಾವು.
ಒಂದ್ಗೆ.
ಇನ್ ಕಿತ್ಕೊಂಡ್ ಬಂದು ಮತ್ತೆ ಪಲ್ಯ ಹೆಂಗ್ ಮಾಡ್ತೀರಿ ಇದನ್ನ?
ಪಲ್ಯನ ಫಸ್ಟ್ ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕಿ ಹಸಿಕಾಯಿಯಾರ ಹಾಕ್ಬೇಕು, ಇಲ್ಲ ಹಸಿ ಖಾರಾರ ಹಾಕ್ಬೇಕು. ಹಾಕಿ ಇದನ್ನ ಎಣ್ಣೆ ಸೊಪ್ಪನ್ನ ಹಾಕಿ ಕಡ್ಡಾಡ್ಸ್ಬೇಕು.
ಅಂದ್ರೆ ಕಿರ್ಕ್ ಸಾಲಿ ಪಲ್ಯ ಮಾಡ್ತೀವಲ್ಲ ನಾವು ಹಂಗತೆ ಕಿರ್ಕ್ ಸಾಲಿ ಪಲ್ಯ ಮಾಡ್ದಂಗೆ ಮಾಡ್ಬೇಕು ಅಷ್ಟ.
ಹಾ, ಆ ಥರ.
ಸಿಂಪಲ್ ಆಗಿ ಐತಿ ಪಲ್ಯ ಮಾಡೋದು, ಆದ್ರ ಭಾಳನ ಆರೋಗ್ಯಕರವಾದಂತ ಒಂದು ಕಡ್ಲಿ ಸೊಪ್ಪಿನ ಪಲ್ಯ ಅನ್ಬೋದಲ್ಲ. ಅಂದ್ರೆ ಕಾಯಿ ಬಂದಾಗ ಮಾಡಂತ ಪಲ್ಯ ಅಲ್ಲಿದು.
ಕಾಯಿ ಹೂ ಬರಬಾರ್ದು.
ಹೂವು ಕಾಯಿ ಬರಬಾರ್ದು, ಹೂವು ಕಾಯಿ ಬರ್ಲಿದ್ದಂಗ ಇದ್ದಾಗನೇ ಇದು ಕುಡಿ ಕುಡಿ ಹರ್ಕೊಂಡ್ ಬರ್ಬೇಕು.
ಹರ್ಕೊಂಡು.
ಈ ರೀತಿ ಬಂದಾಗಲ್ಲ ಮೂರ್ ಮೂರು ಕುಡಿ ಕುಡಿ ಅದಾವಲ್ಲ ಇವು.
ಹ್ಮ್ ಮೂರ್ ಮೂರ್ ಕುಡಿ ಚೂಟ್ಬೇಕು.
ಹ್ಮ್ ಹ್ಮ್ ನೋಡ್ರಿ ಎಷ್ಟು ಚೆನ್ನಾಗದಾವದ. ಈ ರೀತಿ ಇನ್ ತಂದ ಮೇಲೆ ಈ ರೀತಿ ಹಂಗ ಏನಾರ ಅಕಸ್ಮಾತ್ ಏನಾರ ಹುಳ ಇದ್ರೆ ಈ ರೀತಿ ಎಲ್ಲ ಜಾಡಿಸ್ಕೊಂಡು ಹ್ಮ್ ಕ್ಲೀನ್ ಮಾಡ್ಕೊಂಡು
ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ತೊಳೆದು ಮಾಡ್ಬೇಕು.
ತೊಳೆದು ಮಾಡ್ಬೇಕು. ಈ ರೀತಿ ಜಾಡಿಸ್ಕೊಂಡು ಜಾಡಿಸ್ಕೊಂಡು ಇದಕ್ಕೆ ಹಾಕೋಬೇಕು. ಅದ್ರಾಗ ಏನ್ ಈಗ ಹುಳ ಇಲ್ಲ, ಯಾಕಂದ್ರ ಅವರೆಲ್ಲ ಎಣ್ಣೆ ಹೊಡೆದು ಎಲ್ಲ ಕ್ಲೀನ್ ಮಾಡಿದ್ದೈತಿ ಈಗ ಅದು. ಅಂದ್ರ ಅಕಸ್ಮಾತ್ ಏನ್ರ ಹಿಂಗಿದ್ರು ಅವು ಕ್ಲೀನ್ ಆಕತಿ. ಆಮೇಲೆ ಒಂದ್ ಎರಡ್ ಮೂರ್ ನೀರಾಗ ತೊಳಿಬೇಕು. ಇದು ಹುಳಿ ಭಾಳ ಇರ್ತದಲ್ಲ, ಹುಳಿ ಭಾಳ ಇದ್ರ ಒಂದ್ ಎರಡ್ ಮೂರ್ ನೀರಾಗ ತೊಳೆದು ಪಲ್ಯ ಮಾಡ್ಬೇಕಿದ್ನಲ್ಲ.
ಹ್ಮ್ ರಾತ್ರಿ ತೊಳೆದಿಟ್ಟು ಬೆಳಗ್ಗೆ ಮಾಡಿದ್ರೆ ಅಲ್ಲಿ ಇರ್ತೈತ್ರಿ ಅದು.
ಹ್ಮ್ ಮತ್ತೆ ಇನ್ನೂ ಸ್ವಲ್ಪ ಫ್ರೆಶ್ ಆಗಿರ್ತೈತಿ.
ಹ್ಮ್ ಫ್ರೆಶ್ ಆಗಿರ್ತೈತಿ.
ಇದು ನೀವು ಇವತ್ತೇ ಕಿತ್ಕೊಂಬಂದ್ರೆ ಏನೇ ನೀವು?
ಹ್ಮ್ ಇವಾಗ ಸಾಯಂಕಾಲ.
ಹ್ಮ್ ಇದು ಈ ಟೈಮ್ನಾಗ ಅಷ್ಟೇ ಸಿಗ್ತೈತಿ ಇದೀಗ. ಮತ್ತೆ ಈ ಕಡ್ಲಿ ಗಿಡ ಬಂದಾದ್ಮೇಲೆ ಮತ್ತೆ ಸಿಗಂಗಿಲ್ಲ. ಇದು ಅಡ್ಸೋಗಿದ್ದು, ಇದು ಅಡ್ಸು ಒಂದು. ಹಾಯ್ ಅನ್ನ.
ಈ ರೀತಿ ಇದನ್ನ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಒಗ್ಗರಣೆ ಹಾಕ್ಬೇಕು. ಒಗ್ಗರಣೆ ಹಾಕೋದನ್ನ ನಾನು ತೋರಿಸ್ತೀನಿ ನಿಮ್ಗೆ. ಇದ್ರದ್ದು ಒಂದು ಸ್ವಲ್ಪ ಮಾಹಿತಿ ಬೇಕಿತ್ತಲ್ಲ ನಿಮ್ಗೆ, ಅದಕ್ಕೆ ಹೇಳಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಜಾಡ್ಸಾಕೊಂತಾರಲ್ಲ ಈ ರೀತಿ ಅವನ್ನೆಲ್ಲ ಜಾಡಿಸ್ ಜಾಡ್ಸಂಗೆ ಅದ್ರೊಳಗೆ ಏನಾರು ಹುಳ ಇದ್ರೆ ಅವು ಕೆಳಗೆ ಬೀಳ್ತಾವೆ. ಆಮೇಲೆ ಅದನ್ನೆಲ್ಲ ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕು. ಯಾವುದ್ರಲ್ಲಿ ಹುಳ ಇರಂಗಿಲ್ಲ, ಎಲ್ಲದ್ರೊಳಗೂ ಹುಳ ಇರ್ತಾವೆ. ನಾವು ಅವನ್ನ ಕ್ಲೀನ್ ಮಾಡ್ಕೊಂಡು ಮನೆಗೆ ತಂದ ಮೇಲೆ ಕ್ಲೀನ್ ಮಾಡ್ಕೊಂಡು ನಾವು ಕೆಲಸ ಮಾಡಲೇಬೇಕಾಗುತ್ತೆ. ಆಮೇಲೆ ಇದು ಈಗ ಅಲ್ಲಲ್ಲಿ ಒಂದು ಸ್ವಲ್ಪ ರೈತರು ನೀವು ಮಾರ್ಕೆಟ್ನಾಗ ಮಾರಾಕ್ ಕುಂತಾರ ಅಂತಿದ್ನ ಅಕಸ್ಮಾತ್ ಸಿಕ್ಕರೆ ಪಲ್ಯ ಮಾತ್ರ ಬಿಡಕ್ಕೆ ಹೋಗ್ಬೇಡ್ರಿ. ವರ್ಷಕ್ಕೆ ಒಂದು ಸರ್ತಿ ಆದರೂ ಈ ರೀತಿಯಾದಂಥ ನಾವು ಪಲ್ಯನ ನಾವು ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಭಾಳನ ಒಳ್ಳೇದು ಆರೋಗ್ಯಕ್ಕೆ. ಇದು ಯಾಕಂದ್ರೆ ಸಿಗಂಗಿಲ್ಲ, ಹಾಗಾಗಿ ಅಕಸ್ಮಾತ್ ಎಲ್ಲರೂ ರೈತರು ಹಿಂಗೆ ಹಚ್ಚಿದ್ರು ಅಂದ್ರೆ ತೊಗೊಂಡು ಬಂದು ಪಲ್ಯ ಮಾಡ್ಕೊರಿ ಅಂತ ಹೇಳ್ತೀನಿ. ಬರ್ರಿ, ಪಲ್ಯನೂ ಸಿಪ್ ಭಾಳನ ಸಿಂಪಲ್ ಆಗೈತಿ, ಹೆಂಗೆ ಮಾಡಿದೆ ಅಂತೇಳಂದು ತೋರಿಸ್ತೀನಿ. ಅದನ್ನು ರಾತ್ರಿನ ನಾವು ಉಪ್ಪು ಹಾಕಿ ರಾತ್ರಿನ ನಾವು ಉಪ್ಪು ಹಾಕಿ ತೊಳೆದು ಇಟ್ಟಿದ್ವಿ. ಮತ್ತು ಅದನ್ನ ಈಗ ನಾವು ಒಗ್ಗರಣೆ ಕೊಡಾಕುಂತೀವಿ ಬೆಳಗ್ಗೆ. ಇಲ್ಲಿ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ವಿ. ಆಮೇಲೆ ಬೆಳ್ಳುಳ್ಳಿನ ಜಜ್ಜಿ ಬೆಳ್ಳುಳ್ಳಿ ಹಾಕ್ಕೊಂಡ್ವಿ ಒಂದು ಗಡ್ಡೆಯಷ್ಟು. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಇಷ್ಟ ಸಾಕು ಇದಕ್ಕೆ. ಇಷ್ಟು ಹಾಕ್ಕೊಂಡು ಚೆನ್ನಾಗದು ಬೆಳ್ಳುಳ್ಳಿ ಘಮ ಅನ್ನೋ ಘಮ ಬರೋವರೆಗೂ ನಾವು ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಈ ಕಡಲೆ ಸೊಪ್ಪು ಐತಲ್ಲ, ಕಡಲೆ ಸೊಪ್ಪನ್ನು ಇದಕ್ಕೆ ಹಾಕಿ ಪೂರ್ತಿಯಾಗಿ ಇದು ನಾವೀಗ ಕಿರಕ್ಸಲಿ ಸೊಪ್ಪ ಪಲ್ಯ ಅಂತ ಮಾಡ್ತೀವಿ. ಕಿರಕ್ಸಲಿ ಪಲ್ಯ ಹೆಂಗೆ ಮಾಡ್ತೀವಿ ನಾವು ಅದೇ ರೀತಿ ಈ ಪಲ್ಯನ ಮಾಡ್ಬೇಕಾಕತಿ. ಅದಕ್ಕೆ ನೀರು ಹಾಕಂಗಿಲ್ಲ ನಾವು, ಕಿರಕ್ಸಲಿ ಪಲ್ಯಕ್ಕೆ ನೀರು ಹಾಕಂಗಿಲ್ಲ. ಆದರೆ ಇದಕ್ಕೆ ನೀರು ಹಾಕಬೇಕು, ಯಾಕಂದರೆ ಇದು ನೀರು ಬಿಡಂಗಿಲ್ಲ. ಹಾಗಾಗಿ ಸ್ವಲ್ಪ ಮೇಲೆ ಒಂದೇ ಒಂದು ಸ್ವಲ್ಪನ ನೀರು ಹಾಕಿ, ಒಂದು ಸಣ್ಣ ಲೋಟಲಿಂದ ನೀರು ಹಾಕಿ ನಾವು ಇದನ್ನ ಕುದಿಸ್ಕೊಂಡ್ಬಿಟ್ರೆ ನೋಡ್ರಿ ನಮ್ಮ ರುಚಿಕರವಾದಂಥ ಕಡಲೆ ಕಡಲೆ ಸೊಪ್ಪಿನ ಪಲ್ಯ ರೆಡಿ ಆಗೈತಿ. ನಾ ಹೇಳಿದ್ನಲ್ಲ ಆಗಲೇ, ಕಡಲೆ ಸೊಪ್ಪಿನ ಪಲ್ಯ, ಸಂಡಿಗೆ ಪಲ್ಯ, ಪಚಡಿ, ಬಿಸಿ ಬಿಸಿ ರೊಟ್ಟಿ ನಮ್ಗೆ ಊಟಕ್ಕೆ ರೆಡಿ ಆಗೈತಿ. ಭಾಳ ಸೂಪರಾಗಿರುವಂಥ ಒಂದು ಎರಡು ಪಲ್ಯ ರೆಸಿಪಿನ ನಿಮಗೆ ಇವತ್ತು ತೊಗೊಂಡು ಬಂದೀನಿ ನಾನು. ಒಳ್ಳೆ ಆರೋಗ್ಯಕರವಾದಂಥ ಒಂದು ಪಲ್ಯ ಅಂತ ಹೇಳ್ಬೋದು ಈ ಕಡಲೆ ಸೊಪ್ಪಿನ ಪಲ್ಯ. ಎಲ್ಲಾದರೂ ಸಿಕ್ಕರೆ ಬಿಡ್ಬೇಡ್ರಿ, ತಂದು ಪಲ್ಯ ಮಾಡಿರಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಮತ್ತು ರೆಸಿಪಿಗಳು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.